ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಟೈಮು. ಗುಡ್ ಈವ್ನಿಂಗ್ ಎಲ್ಲರಿಗೂ. ಮತ್ತು ಈವ್ನಿಂಗ್ ಟೈಮಲ್ಲ ಫ್ರೆಂಡ್ಸ್, ನೋಡಿ ಬೆಳಗ್ಗೆಯಿಂದ ಮಳೆ ಬಂದಿಲ್ಲ, ಬೆಳಗ್ಗೆಯಿಂದ ಬಿಸಿಲಿತ್ತು ಫುಲ್. ಇವಾಗ ಇಷ್ಟೊಂದು ಜೋರು ಮಳೆ ಬರ್ತಾ ಇದೆ ನೋಡಿ, ತೋರಿಸ್ತೀನಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ ನಮ್ಮೂರಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬರ್ತಾ ಇದೆ ಮಳೆ. ಇದು ನಮ್ದು ಎರಡು ಬಾಗ್ಲ ಇದೆ, ಇನ್ನೊಂದು ಬಾಗ್ಲಿಂದ ತೋರಿಸ್ತೀನಿ ತಡ್ರಿ, ಬರ್ರಿ ಹೋಗೋಣ. ಅರ್ರೆ ಬಾಪ್ ರೇ ಬಾಪ್, ನೋಡ್ರಿ ಫ್ರೆಂಡ್ಸ್, ಅಜ್ಜಿ ಬಟ್ಟೆ ಎಲ್ಲ ಬಿದ್ಬಿಟ್ಟಿದ್ದಾವು. ಇಲ್ಲಿ ಒಣಗಾಕ ಹಾಕಿದ್ರು ಅವರು, ಬಿದ್ಬಿಟ್ಟಿದೆ. ಅಯ್ಯೋ, ನಾನು ಅಬ್ಸರ್ವ್ ಮಾಡಿಲ್ಲ. ಪಾಪ ಬೆಳಗ್ಗೆ ಒಣಗಕ್ಕೆ ಹಾಕಿ ಅವ್ರ ಕೆಲ್ಸಕ್ಕೆ ಹೋಗಿರ್ತಾರೆ ಅಜ್ಜಿ, ಅವ್ರ ಬಟ್ಟೆ ಎಲ್ಲ ಬಿದ್ಬಿಟ್ಟಿದೆ ನೋಡ್ರಿ. ಎಲ್ಲ ನೆನೆದ್ಬಿಟ್ಟು ಅಜ್ಜಿ ಬಟ್ಟೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಬಟ್ಟೆ ಒಣಗಕ್ಕೆ ಹಾಕಿದ್ರು. ಯಾಕಂದ್ರೆ ಮಳೆ ಯಾವಾಗ ಬರುತ್ತೆ ಗೊತ್ತಾಗಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ ಅವರು ಬೆಳಗ್ಗಿಂದ ಸಾಯಂಕಾಲವರೆಗೆ 6 ಗಂಟೆಗೆ ಇಲ್ಲ 7 ಗಂಟೆಗೆ ಬರ್ತಾರೆ ಕೆಲಸದಿಂದ. ಅವ್ರು ಹೋಗಿ ಬರೋಷ್ಟಿಗೆ ಬಟ್ಟೆ ಎಲ್ಲ ಒಣಗಕ್ಕೆ ಹಾಕಿರ್ತಾರಲ್ಲ ಫ್ರೆಂಡ್ಸು, ಎಲ್ಲ ಹಸಿ ಆಗ್ಬಿಡುತ್ತೆ ಮಳೆ ಬಂದ್ರೆ. ಅದಕ್ಕೋಸ್ಕರ ಇಲ್ಲಾಂದ್ರೆ ಟೆರೆಸ್ ಮೇಲೆ ಹಾಕ್ತಿದ್ರು ಅವರು, ಕೆಳಗಡೆ ಹಾಕಿ ಹೋಗಿದ್ದಾರೆ. ಸಡನ್ಲಿ ಮಳೆ ಬಂತು ಫ್ರೆಂಡ್ಸು. ಒಮ್ಮಿಂದೆ ಮಳೆ ಬಂತಲ್ಲ, ನನಗೂ ಮಳೆ ಬರುತ್ತಂತಾನೆ ಅನ್ಕೊಂಡಿದ್ದಿಲ್ಲ. ಒಮ್ಮಿಂದ ಕ್ಲೈಮೇಟ್ ಚೇಂಜ್ ಆಗ್ಬಿಡ್ತು ನೋಡ್ರಿ. ಕ್ಲೈಮೇಟ್ ಚೇಂಜ್ ಆಯ್ತು. ನಾನು ಮಕ್ಕಳು ಸ್ಕೂಲಿಗೆ ಹೋಗಿ ಬಂದ್ರಲ್ಲ ಫ್ರೆಂಡ್ಸ್, ಅವಾಗೆ ನಾನು ಇದು ಪಾತ್ರೆ ಅವ್ರದ್ದು ಟಿಫಿನ್ ಬಾಕ್ಸ್, ಯೂನಿಫಾರ್ಮ್ ಡೈಲಿ ತೊಳಿತೀನಿ ಫ್ರೆಂಡ್ಸ್ ಸಾಯಂಕಾಲ ಟೈಮಲ್ಲಿ. ಅದು ತೊಳ್ಕೊಂತ ಕುತ್ಕೊಂಡಿದ್ವಿ, ಅಚಾನಕ್ ಆಗಿ ಮಳೆ ಬಂತು. ನಾನು ತೊಳಿಸ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ಇಲ್ಲಾಂದ್ರೆ ನಾನು ಒಂದ್ ವೇಳೆ ನಾನು ಏನು ಕೆಲಸ ಮಾಡ್ತಿದ್ದಿಲ್ಲ ಅಂದ್ರೆ ಇದು ಪಾಪ ಅವ್ರ ಬಟ್ಟೆ ಆದ್ರೂ ತೆಗೆದಿಡ್ತಿದ್ದೆ. ನಾನು ಬಿಸಿ ಆಗ್ಬಿಟ್ಟಿದ್ದೀನಿ ಪಾಪ, ಅವ್ರ ಬಟ್ಟೆ ಎಲ್ಲ ಹಸಿ ಆಗ್ಬಿಟ್ಟಿದೆ. ಅಜ್ಜಿ ಮತ್ತೆ ನಾಳೆ ಇನ್ನೊಂದ್ಸಾರಿ ಒಗಿತಾರೆ ನೋಡ್ರಿ, ಡಬಲ್ ಡಬಲ್ ಕೆಲಸ ಅವ್ರಿಗೆ.
ಎಷ್ಟು ಜೋರಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್ ಅಚಾನಕ್ ಆಗಿ. ಇಷ್ಟು ದಿನ ಮಳೆಗಾಲ ಇತ್ತು, ಇಷ್ಟು ಜೋರಾಗಿ ಬಂದಿಲ್ಲ, ಇವಾಗ ಬರ್ತಾ ಇದೆ ಮಳೆ ಫ್ರೆಂಡ್ಸ್. ಇನ್ನ ಜೋರಾಗಿ ಬಂದ್ರೆ ಇಲ್ಲೆಲ್ಲ ಹಸಿ ಆಗ್ಬಿಡುತ್ತೆ. ಆದ್ರೇನು ಇಲ್ಲಿ ಹಸಿ ಆಗ್ಬಿಟ್ಟಿದೆ ನೋಡ್ರಿ, ನೀರ್ ಸಿಡಿತಾ ಇದಾವು. ಫುಲ್ ಜೋರಾಗಿ ಬರ್ತಾ ಇದೆ ಫ್ರೆಂಡ್ಸ್ ಮಳೆ. ಇಲ್ಲಿ ನೋಡಿ ನಮ್ಮ ಮನೆ ಮುಂದೆ ಆಕಳಗಳು ನೋಡಿ. ಒಂದ್ ಪಾಪು ಆಗಿದೆ ಮೊನ್ನೆ, ಒಂದು ಚಿಕ್ಕ ಪಾಪು, ಒಂದ್ 8 ದಿನ ಆಯ್ತು ಅಷ್ಟೇ. ನೋಡಿ ಚೆನ್ನಾಗ್ ಕಾಣಿಸುತ್ತಲ್ಲ ಫ್ರೆಂಡ್ಸ್ ನೋಡಕ್ಕೆ, ಬೆಳಗ್ಗೆ ಬೆಳಗ್ಗೆ ಚೆನ್ನಾಗ್ ಅನ್ಸುತ್ತೆ ಫ್ರೆಂಡ್ಸ್ ಈ ತರ ವಾತಾವರಣ ನೋಡಕ್ಕೆ. ನೋಡಿ ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ. ನಮ್ದು 2 ಬಾಗ್ಲ ಇದೆ ಫ್ರೆಂಡ್ಸ್. ಒಂದ್ ಬಾಗ್ಲ ಸೈಡ್ ಗೇಟ್ ಇದೆ, ಇನ್ನೊಂದ್ ಬಾಗ್ಲ ಸೈಡ್ ಈ ತರ ಇದೆ ನೋಡ್ರಿ. ಇದು ಅಂಗನವಾಡಿ ನಮ್ಮ ಮನೆ ಪಕ್ಕಕ್ಕೆ. ಇದು ನೋಡಿ, ಇದು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಇದು ಬಂದ್ ಬಾಗ್ಲ, ಇದು ಅಂಗನವಾಡಿ. ಇದು ಇದ್ರ ಪಕ್ಕಕ್ಕೆ ನಮ್ಮ ಮನೆ ಇರೋದು, ನಮ್ಮ ಮನೆ ಪಕ್ಕಕ್ಕೆ ಅಂಗನವಾಡಿ ಇರೋದು. <laughs> ಓಕೆ ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ನಮ್ಮೂರಾಗ 10 ದಿನಕ್ಕೊಮ್ಮೆ ನೀರ್ ಬರ್ತಾ ಇತ್ತು ಫ್ರೆಂಡ್ಸ್. ಸ್ವಲ್ಪ ದಿನ ಮುಂಚೆ, 1.5 ತಿಂಗಳ ಮುಂಚೆ. ಅವಾಗ ನಾನು ಈ ನೀರು ಹಿಡಿದು ಇಟ್ಟಿದ್ದೆ ನೋಡ್ರಿ, ಡ್ರಮ್ ಅಲ್ಲಿ ತುಂಬಿಟ್ಟಿದ್ದೆ ಪೈಪ್ ಹಚ್ಬಿಟ್ಟು. ಅಣ್ಣ ಇವಾಗ ಬಂದಿರ ಏನಣ್ಣ? ಅಣ್ಣ ಅಣ್ಣ ಬಟ್ಟೆ ಎಲ್ಲ ಕೆಳಗ್ ಬಿದ್ದು ಎಲ್ಲ ಹಸಿ ಆಗ್ಬಿಟ್ಟಿದ್ದು, ನಾನು ಎತ್ತಿಟ್ಟಿನಿ ನೋಡ್ರಿ ಈ ಕಡೆ. ಹಾ ಸರಿ, ನಮ್ಮ ಮಕ್ಕಳು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ, ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. तेरा हुआ? हाँ हो गया सच्ची? ठीक है रख दो. ಹೋಗ್ತಾ ಇದ್ದ ಅವ್ನು ಕುಂದ್ರಂತ ಅಂದಿನಿ ನಾನು. ಇವಾಗ ವಿಡಿಯೋ ತೆಗಿತಾ ಇದ್ದೀನಿ, ನೀನು ಹೋಗ್ತಾ ಏನಂತ ಹೇಳಿ. ಹೋಮ್ವರ್ಕ್ ಆಗ್ಬಿಟ್ಟೈತೆ ಒಂದು. ನಮ್ಮ ರಿಮ್ಶಾಂದು ಇನ್ನೂ ಆಯ್ತಂತೆ. ರಿಮ್ಶಾ और कितना है
एक लिखे तो एक लिखे तो कंप्लीट।
अभी उतना बाकी है क्या तेरा होमवर्क?
हाँ, तीन का।
3 बुक का है।
हाँ।
फास्ट फास्ट लिखो और ढूंढ के लिखना देखा। हाँ? क्या माँ नीट लिखती नहीं?
हम्म।
आराम से लिखो, आराम से. ಇಲ್ಲಿ ನೋಡ್ರಿ ಫೈಜಾನ್ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಫೈಜಾನ್ ಏನ್ ಮಾಡ್ತಾ ಇದ್ದೀ ಫೈ? ಯಾವ ಸಬ್ಜೆಕ್ಟ್? ಹಾ ಸೈನ್ಸ್ ಬರೀತಾ ಇದೀಯಾ?
ಸೈನ್ಸ್.
ಬರಿ. ಅಭಿ ಕ್ಯಾ ಎರೇಸರ್ ಗುಮಾ ದಿಯಾ? ಇವತ್ತು ಬೇರೆ ಮಂಗಳವಾರ ಇದೆ ಫ್ರೆಂಡ್ಸ್. ಮಂಗಳವಾರ ಮಾರ್ಕೆಟ್. ಮಳೆ ಬಂದಾಗ ಹೆಂಗಿರುತ್ತೇನಪ್ಪ, ಅಲ್ಲಿ ಹೋಗ್ಬೇಕು, ಹೋಗ್ಲೇಬೇಕು ಇವತ್ತಂತ್ರ. ಯಾಕಂದ್ರೆ ವಾರಕ್ಕೊಮ್ಮೆ ನಮ್ಮ ಮಾರ್ಕೆಟ್ ಹತ್ತದಲ್ಲ, ಎಲ್ಲ ಸಬ್ಜಿ ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ ಫ್ರಿಜ್ಜಲ್ಲಿ. ಇವಾಗ ಏನು ಅಡಿಗೆ ಮಾಡಕ್ಕಿಲ್ಲ, ಬರೀ ಅನ್ನ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಇವಾಗ ಹೋಗಿ ತೊಗೊಂಡ್ ಬಂದ್ರೆ ಮತ್ತೆ ಏನಾದ್ರು ಅಡಿಗೆ ಮಾಡಬೇಕು ಅಷ್ಟೇ. ನಮ್ಮ ಹಸ್ಬೆಂಡು ಇಷ್ಟೊತ್ತಿಗೆ ಬರ್ತಿದ್ರು ನೋಡ್ರಿ, ಮಳೆ ಬರ್ತಾ ಇದೆ ಅಂತ ಹೇಳಿ ಬಂದಿಲ್ಲ, ಇನ್ನ ಲೇಟ್ ಆಗ್ಬಿಟ್ಟಿದೆ. ಅಂದ್ರೆ ನಾವು ಸಾಯಂಕಾಲ ಟೈಮಲ್ಲಿ 8 ಗಂಟೆ 8:30 ಮಟ ಇರುತ್ತೆ ಇಲ್ಲಿ ಇದು ಮಾರ್ಕೆಟ್. ಇವಾಗ ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿದ ನಂತರ ನಾವು ಯಾವಾಗಲೂ ಹೋಗೋದು ಸಾಯಂಕಾಲ ಟೈಮಲ್ಲಿ. ಮಕ್ಕಳು ಸ್ಕೂಲಿಂದ ಬಂದಿರ್ತಾರಲ್ಲ, ಅವ್ರದ್ದು ಹೋಮ್ವರ್ಕ್ ಮಾಡ್ಕೊಳೋದು ಆಗೋಷ್ಟಿಗೆ ನಾವು ಹೋಗಿ ಬಂದ್ಬಿಡ್ತೀವಿ ಅಂತ ಹೇಳಿ ಹೇಳಿ ಹೋಗ್ತೀವಿ ಅವ್ರಿಗೆ. ಇವಾಗ ಏನು ಮಾಡ್ಬೇಕಂತ ನೋಡ್ರಿ, ಇವ್ರು ಬಂದಿಂದ ಹೋಗ್ಬೇಕು. ಈ ಮಳೆಯಲ್ಲಿ ಅದು ರಜ್ಜು ಕಚ್ಚಿ ಅದು ಒಂಥರ ಆಗುತ್ತೆ ಅಲ್ಲಿ ಹೋಗೋಕ್ಕೆ. ರಜ್ಜಲ್ಲಿ ಅದು ಸಬ್ಜಿಗಳು ತಗೋಬೇಕು, ಅದು ಇದು ಅಂದ್ರೆ ಹೆಂಗಿರುತ್ತನಪ್ಪ. ಇವತ್ತಂತೂ ಹೋಗಕ್ಕೆ ಇಷ್ಟ ಇಲ್ಲ, ಆದ್ರೂ ಹೋಗ್ಲೇಬೇಕು ಇವತ್ತು. ನಮ್ಮ ಹಸ್ಬೆಂಡ್ ಬರ್ತಾರೇನೋ ವೇಟ್ ಮಾಡ್ತಾ ಇದ್ದೀನಿ ನಾನು. ಬಂದ್ರು ನೋಡಿ ಫ್ರೆಂಡ್ಸ್, ಹಾಯ್ ಕರಚಿನ. ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಮಳೆ ಸ್ಟಾಪ್ ಆಗಿದೆ, ಬರೀ ಟೈಮ್ ಆಗ್ಬಿಟ್ಟಿದೆ. ಇವತ್ತು ಲೇಟಾಗಿ ಹೋಗ್ತಾ ಇದ್ದೀವಿ. ಇದೆಲ್ಲ ಮಾರ್ಕೆಟ್ ಲೈನ್. दस काय कहते लो वन टीच देने का हमारा सस्ता.
बड़ा बड़ा बोलना लेके
ಯಾರಿಗೂ ಇಲ್ಲ ಫ್ರೆಂಡ್ಸ್. ಹೋಗ್ತಾ ಇದ್ದಾರೆ ನೋಡ್ರಿ ಇವರು. ಎಲ್ಲ ರಜ್ಜ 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 ಆಗ್ಬಿಟ್ಟೈತೆ.
ಟಮಾಟೆ 2 ಕೆಜಿ 50, 2 ಕೆಜಿ 50, ಕೆಜಿ 30.
ಇದು ಹೆಂಗ್ ಕೊಟ್ಟಿರಿ ಅಣ್ಣ? ಇದು ನಿಮ್ದಾ?
10 ರೂಪಾಯಿ ಒಂದಂತ.
ಒಂದ್ 10 ರೂಪಾಯಿ. ಅದು ಅದೆಷ್ಟು? ನೋಡ್ರಿ ಎಷ್ಟ್ ರಜ್ಜ ರಜ್ಜ ಆಗ್ಬಿಟ್ಟೈತೆ ಎಲ್ಲ. ಮಾರ್ಕೆಟ್ ಹತ್ತಿದೆ ನೋಡ್ರಿ ಈ ಕಡೆ. ಎಲ್ಲ ಗರಂ ಮಸಾಲ ಇಲ್ಲಿ ಇದು ಮಾಡ್ತಾ ಇದಾರೆ ನೋಡ್ರಿ. ಇಲ್ಲಿ ನಾವು ಮಾನಿಕಾಯಿ ಚಟ್ನಿ ಇಲ್ಲಿ ತಗೊಳೋದ್ ನೋಡ್ರಿ ಈ ಅಣ್ಣನ ಕಡೆ. ಅಣ್ಣ ಹಾಯ್ ಅಣ್ಣ. ಇವ್ರ ಹತ್ರನೇ ನೋಡ್ರಿ ನಾವು ತಗೊಳೋದು. ಇದೆ ನಿಂಬೆಹಣ್ಣು ಚಟ್ನಿ, ಇದು ಮಾನಿಕಾಯ್ದು ಎಲ್ಲ ಇರುತ್ತೆ ಇವ್ರ ಹತ್ರ. ತುಂಬಾ ವೆರೈಟಿ ವೆರೈಟಿ ಇರುತ್ತೆ ನೋಡ್ರಿ. ಅಣ್ಣ ಬರ್ತೀವಿ ಅಣ್ಣ, ಲಾಸ್ಟಿಗೆ ತಗೊಂತೀವಿ.
ನಿಮಗೆ 120
ಇಲ್ಲಿ ಅಗರಬತ್ತಿ. ಎಷ್ಟು ರಜನಾಗುನು ಎಷ್ಟು ಜನ ಬಂದಾರ ನೋಡ್ರಿ ಇಲ್ಲಿ. ಎಲ್ಲ ಫುಲ್ ಗಲಾಟೆ ಇಲ್ಲಿ. ಇನ್ನ ತುಂಬಾ ಇದೆ ಫ್ರೆಂಡ್ಸ್, ಮಾರ್ಕೆಟ್ ಇನ್ನೂ ದೊಡ್ಡದಿದೆ. ಇವ್ರ ಗಾಡಿ ಬಿಟ್ಟು ಬಂದ್ರು ನೋಡ್ರಿ ಇವಾಗ. ಈ ರೊಜ್ಜಲ್ಲಿ ಹೋಗ್ಬೇಕು ನೋಡ್ರಿ ಇವಾಗ. ಚಲೋ ಚಲೋ ಚಲೋ. ಪುದೀನ ಅಣ್ಣ, ಪುದೀನ ಕೈಸದಿಯೇ?
ದೊಡ್ಡ 40, ಪುದೀನ 10 ರೂಪಾಯಿ.
10 ರೂಪಾಯಿ ಪುದೀನ.
ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪಲ್ಯ, ಇದು ಮಡಿಕೆ ಕಾಳುಗಳು ಮಾರ್ತಾ ಇದಾರೆ ನೋಡ್ರಿ ಈ ಕಡೆ. ಈ ಓಣೆಗೆ ಬಂದ್ರೆ ಸಾಕು ಬರೇ. ಏ ಚಿನ್ನು ಗಾಯಾರ ಯಾರು ಸಾಮ್ನೆ ನೋಡ್ರಿ ಮಾರ್ಕೆಟ್ನಾಗ ಎಲ್ಲ ಆಕಳಗಳು ಫುಲ್ ನೋಡ್ರಿ ನನ್ನ ಅಕ್ಕಪಕ್ಕ. ಯಪ್ಪ, ಭಯ ಆಗ್ತಾ ಇದೆ, ಆದ್ರೆ ನಾನು ವಿಡಿಯೋ ತೆಗಿತಾ ಇದ್ದೀನಿ. ನೋಡ್ರಿ ಇಲ್ಲೆಲ್ಲ ಎಷ್ಟು ಗದ್ದಲ ಇದೆ, ಎಷ್ಟು ಲೇಟಾಗಿ ಬಂದ್ರೇನು.
10 ರೂಪಾಯಿ ರೀ, ನಾಲ್ಕು ಇದು 10 ರೂಪಾಯಿ ರೀ.
10 ರೂಪಾಯಿ.
इसको 4 तारीख रखी है।
सब 4 तारीख रुपीस लो, कौले कौन सा है देखो। ಹಂಗೆ.
ये
हाँ, ये लो।
गोश्त का डब्बे है ना ये?
वो 10 रुपया, 10 रुपया।
दो ले चलेंगे।
पत्ता गोभी मत लो यार अभी। हाँ, लो एक लो। ನೋಡ್ರಿ ಫ್ರೆಂಡ್ಸ್, ಇವತ್ತು ಫುಲ್ ಸಸ್ತಾ ಮಾರ್ತಾ ಇದ್ದಾರೆ. ಏನ್ ಎಮ್ಮೆ ಕಲೆ ಬಿದ್ಬಿಟ್ಟವು ಎಲ್ಲಾರ್ಗು. 40 ರೂಪಾಯಿ ಅಂತ ನೋಡ್ರಿ ಇದು. ಓ ಅಣ್ಣ, ಓ ಅಣ್ಣ.
10 ರೂಪಾಯಿ ಮೂರು, 10 ರೂಪಾಯಿ ಮೂರು ತಿರ್ಸಲಿ, 10 ರೂಪಾಯಿ ಮೂರು ಪಾಲಕ್, 10 ರೂಪಾಯಿ ಎರಡು.
ನಾಲ್ಕು ಕೊಡು.
देती लो।
ನಾಲ್ಕು ಕೊಡ್ರಿ.
देखिए, जाने के टाइम
20 ರೂಪಾಯಿ ಕೊತ್ತಂಬರಿ ಕೊಡ ಬೇಡಪ್ಪ. ಮುಂಚೆ ಪಲ್ಯ ಹಾಕ್ಲಾ ಒಂದ್ 20 ರೂಪಾಯಿ. ತಿರ್ಸಲಿ ಐತಿ ನೋಡಿ. ತಿರ್ಸಲಿ 20 ರೂಪಾಯಿ ನಾಲ್ಕು.
ಫ್ರೆಂಡ್ಸ್, ಮಾರ್ಕೆಟ್ ಹೋಗಿ ಬಂದಿಂದ ಏನೆಲ್ಲ ತೊಗೊಂಡು ಬಂದಿದ್ವಿ ಅಂತ ತೋರಿಸ್ತಾ ಇದ್ವಿ ನೋಡಿ. ಇಷ್ಟಕ್ಕೊಂದು <laughs> ಸಬ್ಜಿ ನೋಡಿ, ಹರಿ ಭಾಜಿಗಳು ತೊಗೊಂಡು ಬಂದೀವಿ. ಇದು ಕೊತ್ತಂಬರಿ, ಪುದೀನ, ಇದು ಬೆಂಡೆಕಾಯಿ 2 ಕಿಲೋ ತೊಗೊಂಡಿನಿ ನಾನು. ಯಾಕಂದರೆ ಸಸ್ತಾ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್, 20 ರೂಪಾಯಿ ಕಿಲೋ. ಅದಕ್ಕೋಸ್ಕರ ಏನೇನು ಸಸ್ತಾ ಇದೆ ಅವೆಲ್ಲ 2-2 ಕಿಲೋ ತೊಗೊಂಡ್ಬಿಟ್ಟಿದ್ದೀನಿ. ಹೀರೆಕಾಯಿ 10 ರೂಪಾಯಿ ಕಿಲೋ, ಅದಕ್ಕೋಸ್ಕರ ಇದು 2 ಕಿಲೋ ತೊಗೊಂಡಿದ್ದೀನಿ. ಇದನ್ನು ಬೆಂಡೆಕಾಯಿನ 2 ಕಿಲೋ. ಅಡುಗೆ ಮಾಡ್ತಾ ಇದ್ದೀನಿ. ಇಲ್ಲಿ ಇವರು ಮೆಕ್ಕೆತೆನೆ ಹುರಿತಾ ಇದ್ದಾರೆ ನೋಡ್ರಿ. ಮಳೆ ಬರ್ತಾ ಇದೆಲ್ಲ, ಇದೆಲ್ಲ ತಿನ್ನಕ್ ಚೆನ್ನಾಗ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಫ್ರೈ ಮಾಡ್ತಾ ಇದ್ದಾರೆ ನೋಡ್ರಿ ಇವರು. ಚಿನ್ನು, ಏನ್ ಮಾಡ್ತಾ ಇದ್ದೀರಾ?
क्या बोलते हैं?
तुम हिंदी बोलो, हिंदी बोलो.
ಮೆಕ್ಕೆಜೋಳ, ಮೆಕ್ಕೆದಾನೆ, ಮೆಕ್ಕೆದಾನೆ.
क्या बोलते ಚಿನ್ನು?
ಮೆಕ್ಕೆಜೋಳ.
ಮೆಕ್ಕೆಜೋಳ ಅಲ್ಲ. ಸರಿಯಾಗಿ ಕೇಳ್ರಿ, ಅವ್ನು ಏನ್ ಹೇಳ್ತಾ ಇದ್ದಾನ.
ನನಗೂ ಬರಂಗಿಲ್ಲ ಅಷ್ಟೇ.
ಹ?
ಅವಾಗಲೇ ನೀವು ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡಿದ್ರಲ್ಲ, ಏನು ಹೇಳಿದ್ರಲ್ಲ ಅವಾಗ? ಆಮೇಲೆ ಏನೋ ಅಂತಿದ್ರಲ್ಲ?
ಆಮೇಲೆ ಕೇಳ್ತೀನಿ.
हाँ? बाद में बोल, तुम बोल रहे थे ना, तो बात कन्नड़ में क्या कि बोल रहे थे ना, बोलो, ट्राई कर रहे थे ना, बोलो ना. हाँ जी.
ಅದೇ ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಆಮೇಲೆ ಹೇಳ್ತೀನಿ. ಆಮೇಲೆ ಹೇಳ್ತಾರಂತೆ ಇವರು. ऐसे नहीं बोलना चाहिए, ಆಮೇಲೆ ಹೇಳ್ತೀನಿ बोलना.
ಹೇಳ್ತೀನಿ.
क्या बोलते?
ನಮ್ದು ಹೆಂಗೈತೆ ಹಂಗೆ ಹೇಳ್ತಾನೆ.
ನಿಮ್ದು ಹೆಂಗೈತೆ?
ನಮ್ದು ಹೆಂಗ್ ಬರ್ತಾ ಹಂಗೆ ಹಂಗೆ ಹೇಳ್ತಾರೆ.
ಇವ್ರಿಗೆ ಹೆಂಗ ಕೇಕಿ ಬೋಲೆ ಬಾ, मुझे बोलने रिपीट करने नहीं हो रहा है. बोलो चिन्ह. हाँ, बोलो.
ನಮ್ದು ಹೆಂಗ್ ಬರ್ತಾ ಹಂಗೆ ಹಂಗೆ ಹೇಳ್ತಾನೆ.
हाँ हाँ, अब बोले, बरोबर से बोलो, कोशिश करो चिन्नु आता.
ನಮ್ಮ ಪುರ್ಸತ್ नहीं मजाक मस्ती करना.
ಇಲ್ಲಿ ರಸಂ ಮಾಡ್ತಾ ಇದೀನಿ ನೋಡ್ರಿ ನಾನು. ರಸಂ किसका रसम? तेरस करता ರಸಂ ಅಂದ್ರೆ ನಮ್ಮ ಮನೆಯಲ್ಲಿ ಹೂ ಮುಡಿಸ್ತಾರಲ್ಲ ಫ್ರೆಂಡ್ಸ್, ಅದಕ್ಕೂ ರಸಂ ಅಂತಾರೆ. ಅದಕ್ಕೋಸ್ಕರ ಯಾರ್ದು ರಸಂ ಮಾಡ್ತಾ ಇದೀರ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಅಪ್ಪು, ಅಪ್ಪು, ಬಾಟಿ ಹಲ್ದಿ ಹಲ್ದ ಮರಾಠಿ ಇದು ಲಂಬಾಡಿ ಭಾಷೆನ ಕಲ್ತ್ಬಿಟ್ಟ ನಮ್ಮ ಅಪ್ಪು. ಅಲ್ಲ ಅಪ್ಪು, ಬಾಟಿ ಖಾಲ್ದಿ ಅಪ್ಪು? खाल दो. और क्या बोलते अಪ್ಪू? तू खाए क्या, तुम खाए क्या पूछे? ಇಲ್ಲಿ ನೋಡಿ ಫೈಜಾನ್, ಇಲ್ಲಿ ನೋಡಿ, ಬಟ್ಟೆ ಬಿಚ್ಚಿಬಿಟ್ಟಿದ್ದಾನೆ. ಹಾಯ್ ಬೋಲ್.
ಹಾಯ್.
ಬರೇ ಬಿಲ್ಡಪ್ ಕೊಡ್ತಿರ್ತಾನ ಕಾಲ್ ನೋಡ್ರಿ. ಅಯ್ಯಪ್ಪ, ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಮಸಾಲೆ. ಏನ್ ಚಿನ್ನು, ಆಯ್ತೇನಿಲ್ಲ?
ಆಯ್ತು, ಸ್ವಲ್ಪ ಬಾಕಿ ಐತೆ.
ಪಾ, ಕೈ ಅಲ್ಲಿ ಅಷ್ಟು ಮುಂದೆ ಇಡ್ತಾ ಇದ್ರಲ್ಲ, ಸುಡುತ್ತಾ ಚಿನ್ನು? ತೆಗೀರಿ.
ಇದೇನಿಲ್ಲ, ಇದು ತಣ್ಣ, ಇದು ತಣ್ಣಗಾಗಿದೆ.
ಏನ?
ಈ ಸೈಡ್ ತಣ್ಣಗಾಗಿದೆ.
ತೆಳ್ಳಗಾಗೈತಾ?
ತಣ್ಣ ತಣ್ಣ.
ತಣ್ಣಗ ತಣ್ಣಗ.
ತಣ್ಣಗ ತಣ್ಣಗಾಗೈತಂತ ಅವ್ರಿಗೆ. ಇವನ್ ಗಾಳಿ ಹೊಡಿತಾ ಇದ್ದಾನೆ ನೋಡ್ರಿ. ಕೈಸಾ ಆಯ್ತಾ? ರೆಡಿ ಆಯ್ತಾ?
ರೆಡಿ ಆಯ್ತು.
ನೀ ಚಾಲು ಆಯ್ತಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸು, ರಸಮ್ ರೆಡಿ ಆಗ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ ಅಲ್ಲ. ಇಲ್ಲಿ ನೋಡಿ, ಎಣ್ಣೆ ಬಿಸಿ ಆಗಿದೆ. ಒಂದೆರಡು ಹಾಫ್ ಬಾಯ್ಲ್ ಆಮ್ಲೆಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಆಮ್ಲೆಟ್ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆ ಬಿಸಿ ಆಗ್ಬಿಟ್ಟಿದೆ ಚೆನ್ನಾಗಿ.
ತೇಡ ಮೇಡ ಆಗ್ಬಿಟ್ಟೈತಲ್ಲ. ಇದು ರಸಂ ಅಂತೂ ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ರಸಂ ಜೊತೆಗೆ ಆಮ್ಲೆಟು ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿರುತ್ತೆ. ಓಕೆ, ಆಮ್ಲೆಟನ್ನು ರೆಡಿ ಆಯಿತು. ಇನ್ನೂ ಹಾಕೋದಿದೆ, ಹಾಕ್ತೀನಿ. ಸದ್ಯಕ್ಕೆ ಎಷ್ಟು ತೋರಿಸ್ತಾ ಇದ್ದೀನಿ ನೋಡ್ರಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆಲ್ಲ. ನೋಡಿ, ಆಮ್ಲೆಟನ್ನು ರೆಡಿ ಆಯಿತು. ನೋಡಿ, ರಸಮನ್ನು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರಸಮ್. ತುಂಬಾ ಜಲ್ದಿ ಆಯಿತು ಫ್ರೆಂಡ್ಸ್, ಎರಡೇ ಎರಡು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ಇದು. ಆಯಿತು, ಇದನ್ನು ರೆಡಿ ಆಯಿತು, ಆಮ್ಲೆಟನ್ನು ರೆಡಿ ಆಯಿತು. ನೋಡಿ ನೋಡಿ, ಆಮ್ಲೆಟನ್ನು ರೆಡಿ ಆಯಿತು. ಓಕೆ, ಇವಾಗ ಊಟ ಟೈಮ್ ಆಗಿದೆ ಫ್ರೆಂಡ್ಸ್, ಊಟ ಮಾಡ್ಕೊತೀವಿ. ಓಕೆ, ನೋಡಿ ಫ್ರೆಂಡ್ಸ್, ರಸಮ್ ಜೊತೆಗೆ white rice, omelette, super combination. ಬನ್ನಿ ಊಟಕ್ಕೆ. ಆಯಿತು, ನೋಡಿದ್ರಲ್ಲ ಇವತ್ತಿನ ವ್ಲಾಗ್, ಇವತ್ತಿನ ರೆಸಿಪಿ ಏನೆಲ್ಲ ಅಡುಗೆ ಮಾಡಿದ್ದೀನಿ ಇವತ್ತು. ಹೇಗಿದೆ ನಮ್ಮ ವ್ಲಾಗ್ ಅಂತ ಹೇಳಿಬಿಟ್ಟು, ಹೇಗಿದೆ ನಮ್ಮ ಊಟ ಅಂತ ಹೇಳಿಬಿಟ್ಟು ಒಂದು ಒಳ್ಳೆ ಕಮೆಂಟ್ ಹಾಕಿ. ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಓಕೆ ಫ್ರೆಂಡ್ಸ್, ನಾವು ಊಟ ಮಾಡ್ತಾ ಇದ್ದೀವಿ, ನೀವು ಬರ್ರಿ. ಬಾಯ್.